ನಕ್ಸಲೈಟ್ ಹೆಜ್ಜೆ ಇದೆ ಅಂತ ಗೊತ್ತಾಯ್ತಾ, ಆವಾಗದಿಂದ ತುಂಬ ಟಾರ್ಚರ್ ಬಂತು. ಅವರು ಒಳಗಡೆ ಒಳಗಡೆ ಅಂದರೆ ಅದು ನಕ್ಸಲೈಟ್ ಅಂತ ನಮಗೂ ಕೂಡ ಗೊತ್ತಿಲ್ಲ. ಹೌದು, ವಸಂತ್ ಹೋಗಿದ್ದು, ಆನಂತರ ದಿನಕರ್ ಹೋಗಿದ್ದು, ಆನಂತರ ಸುಂದರಿ ದಿನಕರ್ ಒಟ್ಟೊಟ್ಟಿಗೆ ಹೋಗಿದ್ದು. ಇದಕ್ಕೆ ಪರಿಹಾರ ಕೊಡಲೇಬೇಕು ಅನ್ನುವಂಥದ್ದು ಅವರು ಇದ್ದಾಗ ಅವರು ಆ ಥರ ಸಂಘಟನೆಗೆ ತುಂಬ ವಾಲ್ಕೊಂಡು ಹೋದರು. ದಿನಕರ್ ಯಾವಾಗ ಸ್ಕ್ವಾಡಿಗೆ ಸೇರಿದ್ರ?
ಯಾವ ವರ್ಷದಲ್ಲಿ ವಸಂತ್ ಅವರು ಹೋದ್ದು?
ವಸಂತ್ 2003ರಲ್ಲಿ ಹೋಗಿರ್ಬೋದು.
ಓಕೆ, 2007ರಲ್ಲಿ ಸುಂದರಿ ಹೋಗ್ತಾರಲ್ವಾ?
ಹೌದೌದು.
ಓಕೆ, ಈಗ 2003ರಲ್ಲಿ ವಸಂತ್ ಅವರು ಹೋದ್ಮೇಲೆ 2007ರ ತನಕ ಸುಂದರಿ ಅವರಿಗೆ ವಸಂತ್ ಅವರ ಜೊತೆ ಸಂಪರ್ಕ ಇತ್ತು.
ಸಂಪರ್ಕ ಅಂದರೆ ಆವಾಗ ಕರ್ನಾಟಕ ವಿಮೋಚನಾ ರಂಗ ಅಂತ ಇದ್ದಾಗ ಅವರು ಒಳಗಡೆ ಒಳಗಡೆ ಅಂದರೆ ಅದು ನಕ್ಸಲೈಟ್ ಅಂತ ನಮಗೂ ಕೂಡ ಗೊತ್ತಿಲ್ಲ. ಇಲ್ಲಿ ಭೂಗತರಾಗಿದ್ದಿಲ್ಲ ಅವಾಗ.
ಅಲ್ಲ, ಅವ್ರು ಭೂಗತರಾಗಿರ್ಲಿಲ್ವಾ? ಓಕೆ ಓಕೆ
ಅಂದ್ರೆ ಓಪನ್ ಹೋರಾಟ ಮಾಡ್ತಾ ಇದ್ವಿ. ಅಂದ್ರೆ ವಿಮೋಚನಾ ರಂಗ ನಮ್ಮೊಟ್ಟಿಗೆ ಬಂದು ಸಂಪರ್ಕಕ್ಕೆ ಇದ್ರು ಅವರು. ಭೂಗತರಾಗಿದ್ದಿಲ್ಲ ಆವಾಗ.
ಭೂಗತರಾಗಿದ್ದು ಯಾವಾಗ?
ಭೂಗತ ಅಂದ್ರೆ ಅದು ಇಲ್ಲಿ ಈದ್ ಎನ್ಕೌಂಟ್ರ್ ಯಾವಾಗ ಆಯ್ತಾ ಆವಾಗ ಎಕ್ಸ್ಪೋಸ್ ಆಯ್ತು ಅದು, ಬಂದೂಕುಧಾರಿಗಳು ಇಲ್ಲಿ ಇದ್ದಾರೆ ಅನ್ನುವಂಥದ್ದು.
ಅಲ್ಲ, ನಿಮ್ಮ ಮನೆ ಬಿಟ್ಟಿದ್ದು ಯಾವಾಗ ಅಂತ?
ನಕ್ಸಲೈಟ್ ಅವರ
ಮನೆಗೆ ಬರೋದು ಸ್ಟಾಪ್ ಮಾಡಿದ್ದು ಯಾವಾಗ ಅಂತ?
ಮನೆಗೆ ಬರ್ತಾ ಇದ್ರು ಅವರು. ಅಲ್ಲಿ ಕೆಲಸ ಮಾಡ್ಕೊಂಡಿದ್ರು ಅವರು. ಕರ್ನಾಟಕ ವಿಮೋಚನಾ ರಂಗ ಇಲ್ಲಿಗೆ ಬರ್ತಾ ಇದ್ರು, ಅವರಿಗೆ ಒಟ್ಟು ಹೋಗ್ತಾ ಇದ್ರು. ಅಂದ್ರೆ ಒಂದು ತಿಂಗಳಿಗೆ ಒಂದ್ಸಲ ಬರ್ತಾ ಇದ್ರು ಅವರು. ನಾವು ಅಲ್ಲೇ ವರ್ಕ್ ಮಾಡ್ತಾ ಇದ್ದೀವಿ ಅಂತ ನಮಗೆ ಮೆಸೇಜ್ ಇತ್ತು ಅದು. ನಾವು ಹೊರಗಡೆನೆ ಸ್ವಲ್ಪ ಹೋಗ್ತಾ ಇದ್ವಿ, ಅಂದ್ರೆ ಹೋರಾಟಕ್ಕೆ ಅಂತ ಹೋಗ್ತಾ ಇದ್ವಿ ನಾವು. ಮತ್ತೆ ಇಲ್ಲಿಗೆ ಬರ್ತಾ ಇದ್ವಿ ನಾವು, ಬರ್ತಾ ಇದ್ರು ಅವ್ರು. ನಾವು ಅಷ್ಟು ಕೇರ್ ತಗೊಂಡಿಲ್ಲ, ಮತ್ತೆ ಅದು ಗೊತ್ತಾಗಿಲ್ಲ ನೋಡಿ. ಹಾಗಾಗಿ ಯಾವಾಗ ಇದು ಎನ್ಕೌಂಟ್ರ್ ಆಯ್ತಾ ಆವಾಗ ಇಲ್ಲಿ ನಕ್ಸಲೈಟ್ ಇದೆ ಅನ್ನೋದು ಕುರುಹು ಗೊತ್ತಾಯ್ತು. ಯಾವಾಗ ಕುರುಹು ಗೊತ್ತಾಯ್ತು ಅನ್ನುವಂಥದ್ದಕ್ಕೆ, ಯಾವಾಗ ಆಯ್ತಾ ಕುರುಹು ಇದೆ ಅಂತ ಆಯ್ತಾ, ನಕ್ಸಲೈಟ್ ಹೆಜ್ಜೆ ಇದೆ ಅಂತ ಗೊತ್ತಾಯ್ತಾ, ಆವಾಗದಿಂದ ತುಂಬ ಟಾರ್ಚರ್ ಬಂತು ನಮಗೆ.
ಈಗ 2010ರಲ್ಲಿ ವಸಂತ್ ಅವ್ರದ್ದು ಎನ್ಕೌಂಟರ್ ಆಗುತ್ತೆ. 2007ರಿಂದ ಸುಂದರಿ ಅವರು ಭೂಗತರಾಗ್ತಾರೆ.
ಹೌದು.
ಮೊದಲು ವಸಂತ್ ಅವರೇ ಹೋಗಿದ್ದಲ್ವಾ?
ಹೌದು, ವಸಂತ್ ಹೋಗಿದ್ದು, ಆನಂತರ ದಿನಕರ್ ಹೋಗಿದ್ದು, ಆನಂತರ ಸುಂದರಿ ದಿನಕರ್ ಒಟ್ಟೊಟ್ಟಿಗೆ ಹೋಗಿದ್ದು.
ದಿನಕರ, ಈಗ ನಿಮ್ಮ ಮನೇಲಿ ನೀವು ಎಷ್ಟು ಜನ ಮಕ್ಕಳು? ನಿಮ್ಮ ಹಿನ್ನೆಲೆ ಏನು, ಕೌಟುಂಬಿಕ ಹಿನ್ನೆಲೆ ಏನು?
ನಮ್ದು 5 ಜನ ಮಕ್ಕಳು ನಾವು ತಂದೆಗೆ. ಅಂದ್ರೆ ಅಕ್ಕ ಇದ್ದಾರೆ ಕೂಡ, ಇವಾಗಲೂ ಕೂಡ ಇದ್ದಾರೆ. ಆನಂತರ ಲೋಕಾಯ ಅಂತೇಳಿ, ಲೋಕಾಯ ನನ್ನ ಅಣ್ಣ, ಅವರು ಇಲ್ಲಿ ಅವರು ಮರದಿಂದ ಬಿದ್ದು ಕೆಲಸಕ್ಕೆ ಹೋಗ್ತಿದ್ರು ನಾವು. ಮರದಿಂದ ಬಿದ್ದು ಅವರು ಡೆತ್ ಆದರು.
ಆನಂತರ ಸುಂದರಿ, ಆನಂತರ ನಾನು, ಆನಂತರ ವಸಂತ್.
ಐದನೇವರು.
ವಸಂತ್ ಚಿಕ್ಕವರು.
ಓಕೆ ಓಕೆ ಇವರು 2010 ಮಾರ್ಚಲ್ಲಿ ಎನ್ಕೌಂಟರ್ ಆಗಿ ತೀರ್ಕೊಳ್ತಾರೆ. ಅದ್ರ ಮಧ್ಯೆ ಎನ್ಕೌಂಟರ್ ಆಗೋ ಮಿಡ್ಲಲ್ಲಿ ನಿಮ್ಮ ಮನೆಗೆ ಬಂದು ಹೋಗಿದ್ರು ಅಂದ್ರೆ ಭೂಗತರ ಆದ್ಮೇಲೆ? ಅದಕ್ಕಿಂತ ಮುಂಚೆ ಹೋರಾಟ ಮಾಡುವಾಗ ಬರ್ತಾ ಇದ್ರು, ಹೋಗ್ತಾ ಇದ್ರು, ಎಲ್ಲ ಓಕೆ. ಯಾವಾಗ ಭೂಗತರ ಆದ್ರು ಆಮೇಲೆ ಬಂದಿದ್ದಾರೆ ಅದ್ರ ಮಿಡ್ಲಲ್ಲಿ ವಸಂತ ನಿಮ್ಮ ಮನೆಗೆ?
ಮಿಡ್ಲಲ್ಲಿ ನಾವು ಬಂದಿಲ್ಲ. ಯಾಕಂದ್ರೆ ಅದು ಯಾವಾಗ ಅವರು ಸ್ಕ್ವಾಡ್ ರೂಪದಲ್ಲಿ ಹೋದ್ರ, ಅಂದ್ರೆ ಇದು ಎನ್ಕೌಂಟರ್ ಆಯ್ತಲ್ವಾ, ಆ ನಂತರದಿಂದ ಸ್ಕ್ವಾಡ್ ಇದೆ ಅಂತ ಗೊತ್ತಾಯ್ತು. ಸ್ಕ್ವಾಡಿಗೆ ಅವರು ನಾಯಕತ್ವ ಕೊಟ್ಟವರು. ಅಂದ್ರೆ ಇಲ್ಲಿಗೆ ಸ್ಕ್ವಾಡ್ ಅವರು ಹಾಕಿಲ್ಲ. ಈ ಸಂಘಟನೆ ಏನಿದೆಯಾ ಅವರು ಬೇರೆ ಕಡೆ ಸ್ಕ್ವಾಡಿಗೆ ಅವರು ನಾಯಕತ್ವ ಕೊಟ್ಟರು. ಆವಾಗ ಇಲ್ಲಿ ಸಂಪರ್ಕಕ್ಕೆ ನಮ್ಮ ಸಂಪರ್ಕಕ್ಕೆ ಸಿಗದಾಗೆ ಆ ಥರ ಮಾಡಿದ್ರು ಅವರು ಆವಾಗ. ಅಂದರೆ ನಂತರ ಭೂಗತನ ಆಗಿದ್ರು ಅವರು. 2007ರಿಂದ ತುಂಬ ಭೂಗತ, ಈ ಕಡೆ ಬಂದಿಲ್ಲ. ಬೇರೆ ಕಡೆಗೆ ಅವರು ಆ ಥರ ಆಗಿದೆ. ಅಂದರೆ ನಮಗೆ ಸಂಪರ್ಕ ಸಿಕ್ಕಿಲ್ಲ.
ಈಗ 2007ರಲ್ಲಿ ಸುಂದರಿ ಮನೆ ಬಿಟ್ಟು ಹೋಗ್ತಾರೆ, ನಿಮಗೆ ಗೊತ್ತಾಯ್ತು ಇವ್ರು ಅಲ್ಲೇ ಹೋಗಿದ್ದಾರೆ, ಇನ್ನು ಬರಲ್ಲ ಅಂತ?
ಸುಂದರಿ ಅಂದ್ರೆ ಅವರು ದಿನಕರ್ ಸಂಪರ್ಕದಿಂದ ಹೋಗಿರುವಂತದ್ದು.
ಅವರಿಬ್ರು ಸ್ನೇಹಿತರ ಇಲ್ಲಿ ಲೋಕಲ್ಸ್ ಅಲ್ವಾ?
ಹೌದೌದು. ಅಂದ್ರೆ ದಿನಕರ್ ಯಾವಾಗ ಸ್ಕ್ವಾಡಿಗೆ ಸೇರಿದ್ರ, ಅಂದ್ರೆ ವಸಂತನಿಂದ ದಿನಕರಿಗೆ ಯಾವಾಗ ಇದಾಯ್ತಾ, ದಿನಕರ್ ಕೂಡ ಆಕ್ಟಿವ್ ಮೆಂಬರ್, ಅದು ತುಂಬಾ ಆಕ್ಟಿವ್, ಅಂದ್ರೆ ತಕ್ಷಣ ಪ್ರತಿಕ್ರಿಯೆ ಕೊಡುವಂಥವ್ರು. ಆಗ ಯಾವಾಗ ತಕ್ಷಣ ಪ್ರತಿಕ್ರಿಯೆ ಕೊಡುವಂಥ ಮನಸ್ಥಿತಿ ಯಾರಿಗಿರುತ್ತೆ ಅವರು ತಕ್ಷಣಕ್ಕೆ ಭೂಗತರಾಗ್ತಾ ಹೋಗಿದ್ರು. ಅಂದ್ರೆ ಇದಕ್ಕೆ ಪರಿಹಾರ ಕೊಡಲೇಬೇಕು ಅನ್ನುವಂಥದ್ದು ಅವರ ದೃಢ ನಿರ್ಧಾರ ಇದ್ದಾಗ ಅವರು ಆ ಥರ ಸಂಘಟನೆಗೆ ತುಂಬ ವಾಲ್ಕೊಂಡು ಹೋದ್ರು.
ಈಗ ವಸಂತ್ ಅವ್ರು ಏನು ಓದಿದ್ರು? ಸುಂದರಿ ಅವರು 4ನೇ ಕ್ಲಾಸ್ ಅಲ್ವಾ?
ವಸಂತ ಅವರು 10ನೇ ಕ್ಲಾಸ್ ಪಾಸ್ ಆಗಿದ್ರು ಅವರು.
ಆಮೇಲೆ ಹೋರಾಟದ ಹಾದಿ ಹಿಡಿದದ್ದು.
ಅದೇ ಇಲ್ಲೇ ಇದ್ರು, ಇಲ್ಲಿ ಅದೇ ಅರಣ್ಯ ಇಲಾಖೆ.
ಈಗ ಭೂಗತರಾಗುವಾಗ ಅವ್ರಿಗೆ ಎಷ್ಟು ಏಜ್?
ಭೂಗತರಾಗಿರುವಾಗ ಅವರಿಗೆ ಒಂದು 20-24 ಅಷ್ಟೇ ಏಜ್ ಇರ್ಬೋದು. ಸುಂದರಿಗೆ ಸುಮಾರು 27 ಇರ್ಬೋದು ಅಂತ.
ಹೌದು, ಈಗ ಅವ್ರ ವಯಸ್ಸು 46 ಅಲ್ವಾ ಸುಂದರಿ ಅವರು?
ಹೌದೌದು.
ನಿಮ್ಮ ಅಕ್ಕ ಅಲ್ವಾ ಅವರು?
ನಮ್ದು ಅಕ್ಕ. ಅಂದ್ರೆ 2007ರಲ್ಲಿ ಇರ್ಬೋದು.
ಓಕೆ. ಈಗ ಅವರಿಬ್ರು ಕೂಡ ಹೋರಾಟದಲ್ಲಿದ್ರು, ನೀವು ಕೂಡ ಅವರಲ್ಲಿ ಆರಂಭದಲ್ಲಿ ಹೋಗ್ತಾ ಇದ್ರು, ನಿಮ್ಮನ್ನು ಕೂಡ ಕರೀತಾ ಇರ್ಲಿಲ್ವಾ ಬಾಬಾ ಅಂತ ಹೋರಾಡುವ ನಾವು ಅಂದ್ರೆ? ನೀವು ಓದ್ತಾ ಇದ್ರ ಆ ಟೈಮಲ್ಲಿ? ಏನ್
ಹೋಗಿದ್ವಿ ನಾವು ಕೂಡ. ಅಂದ್ರೆ ನಮಗೆ ಬೇರೆ ದಾರಿ ಇಲ್ಲ.
ಅಲ್ಲ, ಕಾಡಿನ ದಾರಿ ಹಿಡಿ ಅಂತೆಲ್ಲ ನಿಮ್ಗೇನು ಫೋರ್ಸ್ ಮಾಡಿಲ್ಲ ಅವರು?
ಆವಾಗ ನಾವು ಅಂದ್ರೆ 2007ರಲ್ಲಿ ಯಾವಾಗ ಸುಂದರಿ ಅವರು ಹೋದ್ರ ನಾವು ಇಲ್ಲೇ ಇದ್ವಿ. ಯಾಕಂದ್ರೆ ಇಲ್ಲಿ ಮನೆಯಲ್ಲಿ ಯಾರು ನೋಡ್ಕೊಳ್ಳಿಕ್ಕೆ ಇಲ್ಲ, ಕೃಷಿ ಇಲ್ಲೇ ಇತ್ತು, ಜಮೀನು ಇತ್ತಲ್ಲ, ನಾವೇ ನೋಡ್ಕೊಂಡಿರುವಂಥದ್ದು ಆವಾಗ, ಕುಟುಂಬವನ್ನು ಸಾಕಿರುವಂಥದ್ದು. ಹಾಗಾಗಿ ನಾವು ಅಷ್ಟು ಹೋಗಿಲ್ಲ, ಅವರು ಅಂದರೆ ಹೋದ್ರು ಅಷ್ಟೇ.
ಹೇಗಿದ್ರು ಬಾಲ್ಯದಲ್ಲಿ ಸುಂದರಿ ಅವರು? ಏನಾದ್ರು ಕೋಪ ಎಲ್ಲ ಜಾಸ್ತಿ ಇತ್ತಲ್ವಾ? ಇಂಥದ್ದೆಲ್ಲ ಅನ್ಯಾಯ ಆಗ್ತಿದೆ ಅಂದ್ರೆ ಪ್ರಶ್ನೆ ಮಾಡ್ತಿದ್ರ ಹೇಗೆ? ನಿಮ್ ಜೊತೆ ಎಲ್ಲ ಹೇಗಿದ್ರು ಅಂತ?
ಅಂದರೆ ಪ್ರಶ್ನೆ ಮಾಡುವಂಥದ್ದು ಅಂದರೆ ಯಾವಾಗ ಸಂಘಟನೆ ವಿಚಾರ ಸಿಕ್ತಾ, ಈ ಅಂದರೆ ಕರ್ನಾಟಕ ವಿಮೋಚನಾ ರಂಗ ಇಲ್ಲಿಗೆ ಸಂಪರ್ಕ ಸಿಕ್ತಾ ಅವರಿಗೆ, ಆವಾಗ ಅದು ಪ್ರಶ್ನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ವಸಂತ ಅವರಿಗೆ ಮೊದಲೇ ಇತ್ತು, ಅಂದರೆ 10ನೇ ಕ್ಲಾಸ್ ಆಗಿದೆ ಅಲ್ವಾ. ಸುಂದರಿಗೆ ಅದೇ ಇಲ್ಲಿ ಸಂಪರ್ಕ ಅಂದರೆ ಹೋರಾಟದ ಮನೋಭಾವದಿಂದ ಅದು ಬಂತು.